ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಂಪೂರ್ಣವಾಗಿ ಇಂದ್ರಜಿತುವು ಮಾಡಿದ ಮಾಯೆಯನ್ನು ನಂಬಿಕೊಂಡಂತಹ ಹನುಮಂತನು ಅದು ನಿಜವೆಂದೇ ಭಾವಿಸಿ ಸೀತಾದೇವಿಯು ಮರಣ ಹೊಂದಿದಳೆಂದು ರಾಮನಿಗೆ ತಿಳಿಸುತ್ತಾನೆ. ಆ ದುಃಖ ವಾರ್ತೆಯನ್ನು ಕೇಳಿ ರಾವಣ ರಾಮನು ಕುಸಿದು ಬೀಳುತ್ತಾನೆ. ಲಕ್ಷ್ಮಣನು ಇನ್ನಿಲ್ಲದಂತೆ ಆತನಿಗೆ ಸಮಾಧಾನ ಹೇಳಿದರೂ ಕೂಡ ರಾಮನು ಕೇಳುವ ಸ್ಥಿತಿಯಲ್ಲಿರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ವಿಭೀಷಣನು ಅಲ್ಲಿಗೆ ಬಂದು ರಾಮನಿಗೆ ಸತ್ಯ ಸಂಗತಿಯನ್ನು ಹೇಳಿ, ರಾವಣನ ಹೊರತು ಬೇರೊಬ್ಬರು ಆ ಸೀತೆಯನ್ನು ಕಾಣುವುದೇ ಸಾಧ್ಯವಿಲ್ಲದಿರುವಾಗ ಇಂದ್ರಜಿತುವು ಆಕೆಯನ್ನು ರಥದಲ್ಲಿ ಕರೆದುಕೊಂಡು ಬರುವುದೆಂದರೆ ಅದು ಕೇವಲ ಮೋಸದ ಮಾಯೆಯ ಮಾತಾಗಿರುತ್ತದೆ. ಆತ ಮಾಯೆಯಿಂದ ನಿಮ್ಮೆಲ್ಲರನ್ನೂ ಮೋಹಗೊಳಿಸಿ ಕೂಡಲೇ ಆತ ನಿಕುಂಬಿಳಾ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಯಾಗವನ್ನು ಮಾಡುತ್ತಿರುವನು. ಆತ ಆ ಯಾಗವನ್ನು ಮಾಡಿ ಯಶಸ್ವಿಯಾದರೆ ಆತನನ್ನು ಗೆಲ್ಲುವುದು ಕಷ್ಟವಾಗುತ್ತದೆ. ನಾವೆಲ್ಲರೂ ಕೂಡಲೇ ಆ ನಿಕುಂಬಿಳಾ ಕ್ಷೇತ್ರಕ್ಕೆ ಹೋಗಿ ಆತನ ಯಾಗವನ್ನು ಧ್ವಂಸಗೊಳಿಸಿ ಆ ಇಂದ್ರಜಿತುವಿನ ವಧೆಗಾಗಿ ಲಕ್ಷ್ಮಣನನ್ನು ಕಳಿಸಿಕೊಡು ಎಂದು ರಾಮನಿಗೆ ಕೇಳುತ್ತಾನೆ. ಶೋಕದಿಂದ ಕೃಶನಾದ ರಾಮನು ಆತನ ಆ ಮಾತು ಕೇಳಿ ಆ ರಾಕ್ಷಸನ ಮಾತನ್ನು ಸ್ಪಷ್ಟವಾಗಿ ಮನಸ್ಸಿಗೆ ತಂದುಕೊಳ್ಳಲಿಲ್ಲ. ಬಳಿಕ ಶತ್ರುವಿನ ಪಟ್ಟಣವನ್ನು ಜಯಿಸುವವನಾದ ರಾಮನು ಧೈರ್ಯ ತಂದುಕೊಂಡು ಕಪಿಗಳ ನಡುವೆ ಕುಳಿತಿದ್ದ ವಿಭೀಷಣನನ್ನು, ರಾಕ್ಷಸರಾಜ ವಿಭೀಷಣ, ನೀನು ಆಡಿದ ಮಾತನ್ನು ಮತ್ತೊಮ್ಮೆ ಕೇಳಬಯಸುವೆನು, ಹೇಳು ಎಂದನು ಎಂದು ಕೇಳಿದನು. ರಾಮನ ಮಾತು ಕೇಳಿ ಮಾತಿನಲ್ಲಿ ಜಾಣನಾದ ವಿಭೀಷಣನು ಹಿಂದೆ ಹೇಳಿದ ಮಾತುಗಳನ್ನೇ ಮತ್ತೆ ನುಡಿದನು. ಮಹಾಬಾಹುವೇ, ವೀರನೇ, ಸೇನೆಗಳ ನಿವೇಶನವನ್ನು ಕುರಿತು ನೀನು ಹೇಗೆ ಆಜ್ಞೆ ಮಾಡಿದ್ದೆಯೋ ನಿನ್ನ ಮಾತು ಹೊರಟು ಬಂದೊಡನೆಯೇ ಹಾಗೆಯೇ ಮಾಡಿ ಬಂದೆನು. ಸೈನ್ಯಗಳೆಲ್ಲವನ್ನೂ ಎಲ್ಲ ಕಡೆಯಲ್ಲೂ ವಿಭಾಜಿಸಿ ವಿಭಾಗಗಳಿಗೆ ಸೂಕ್ತವಾದ ರೀತಿಯಲ್ಲಿ ಸೇನಾ ನಾಯಕರನ್ನು ಇರಿಸಿ ಬಂದೆನು. ಮಹಾ ಯಶೋವಂತನೇ, ನನ್ನ ವಿಜ್ಞಾಪನೆಯನ್ನು ಮತ್ತೊಮ್ಮೆ ಲಾಲಿಸು. ಕಾರಣವಿಲ್ಲದೆ ನೀನು ದುಃಖಗೊಂಡರೆ ನಮ್ಮಗಳ ಮನಸ್ಸು ದುಃಖಗೊಳ್ಳುವುದು. ರಾಜನೇ, ಈ ಶೋಕವನ್ನು ಬಂದೊದಗಿರುವ ಸುಳ್ಳು ಸಂತಾಪವನ್ನು ಬಿಡು. ಶತ್ರುವಿನ ಹರ್ಷವನ್ನು ವೃದ್ಧಿಗೊಳಿಸುವ ಈ ಚಿಂತೆಯನ್ನು ಬಿಡು. ವೀರನೇ, ಉದ್ಯೋಗವನ್ನು ಮುಹೂಡು, ಹರ್ಷವನ್ನು ತಾಳು. ರಘುನಂದನನೇ, ಸೀತೆಯನ್ನು ಪಡೆಯಬೇಕಾಗಿದ್ದರೆ, ರಾಕ್ಷಸರನ್ನು ಕೊಲ್ಲಬೇಕಾಗಿದ್ದರೆ ನನ್ನ ಹಿತವಚನವನ್ನು ಕೇಳು. ಈ ಲಕ್ಷ್ಮಣನು ದೊಡ್ಡ ಸೈನ್ಯದ ಸಮೇತ ನಿಕುಂಬಿಲಾಲಯಕ್ಕೆ ಹೋಗಿ ಸೇರಿ ರಾವಣಿಯನ್ನು ಯುದ್ಧದಲ್ಲಿ ಕೊಲ್ಲುವುದಕ್ಕಾಗಿ ಹೋಗಲಿ. ಮಂಡಲಾಕಾರದ ಧನುಸ್ಸಿನಿಂದ ಬಿಡಲ್ಪಟ್ಟ ವಿಷಸರ್ಪಗಳಿಗೆ ಸಮಾನವಾದ ಬಾಣಗಳಿಂದ ಆ ರಾವಣಿಯನ್ನು ಕೊಲ್ಲಲು ರಣವಿಜಯಿಯಾದ ಮಹಾಧನುರ್ಧಾರಿಯಾದ ಲಕ್ಷ್ಮಣನು ಹೊರಡಲಿ.
ಆ ವೀರನು ತಪಸ್ಸು ಮಾಡಿ ಬ್ರಹ್ಮನಿಂದ ವರಪಡೆದು ಬ್ರಹ್ಮಶಿರಸ್ಸೆಂಬ ಅಸ್ತ್ರವನ್ನು ಇಷ್ಟ ಬಂದಂತೆ ಹೋಗತಕ್ಕ ಕುದುರೆಗಳನ್ನು ಪಡೆದಿರುವನು. ಅಂಥ ಅವನು ಸೇನಾ ಸಮೇತನಾಗಿ ನಿಕುಂಭಿಲಾ ಕ್ಷೇತ್ರಕ್ಕೆ ಹೋಗಿ ಸೇರಿರುವನಂತೆ. ಅವನು ಆ ಕರ್ಮವನ್ನು ಮುಗಿಸಿ ಎದ್ದುದೇ ಆದರೆ ನಾವೆಲ್ಲರೂ ಮಡಿದೆವೆಂದೇ ತಿಳಿ. ನೀನು ನಿಕುಂಭಿಲೆಗೆ ಸೇರುವ ಮುನ್ನ ಅಥವಾ ಹೋಮವನ್ನು ಮುಗಿಸುವ ಮುನ್ನ ಪಾಪಿಯು ಇಂದ್ರಜಿತ್ ಇಂದ್ರಜ ಶತ್ರುವು ಆದ ನಿನ್ನನ್ನು ಯಾವ ಶತ್ರುವು ಹೊಡೆಯುವನೋ ಅವನೇ ನಿನಗೆ ಮಾರಕನು. ಅಂದರೆ ಇದು ಹಿಂದೆಯೇ ಇರುವಂತಹದ್ದು. ನೀನು ನಿಕುಂಬಿಲೆಗೆ ಸೇರುವ ಮುನ್ನ ಅಥವಾ ಹೋಮವನ್ನು ಮುಗಿಸುವ ಮುನ್ನ ಪಾಪಿಯು ಇಂದ್ರ ಶತ್ರುವು ಆದ ನಿನ್ನನ್ನು ಯಾವ ಶತ್ರುವು ಹೊಡೆಯುವನೋ ಅವನೇ ನಿನಗೆ ಮಾರಕನು ಎಂಬುದಾಗಿ ಸರ್ವಲೋಕೇಶ್ವರನಾದ ಬ್ರಹ್ಮನು ವರವನ್ನು ಕೊಟ್ಟಿರುವನು. ಮಹಾಬಾಹುವೇ, ರಾಜನೇ, ಧೈರ್ಯವಂತನಾದ ಆತನಿಗೆ ಈ ರೀತಿಯ ವಧೆಯು ನೇಮಿತವಾಗಿದೆ. ರಾಮ ಮಹಾಬಲ, ಇಂದ್ರಜಿತ್ತಿನ ವಧೆಗಾಗಿ ಆಜ್ಞಾಪಿಸು. ಅವನು ಮಡಿದರೆ ರಾವಣನು ಇಷ್ಟಮಿತ್ರರೊಡನೆ ಮಡಿದನೆಂದೇ ತಿಳಿ. ವಿಭೀಷಣನ ಮಾತು ಕೇಳಿ ರಾಮನು, ಎಲೈ ಸತ್ಯ ಪರಾಕ್ರಮಿಯೇ, ಆ ಕ್ರೂರಿಯ ಮಾಯೆಯನ್ನು ಬಲ್ಲೆನು. ಆತನು ಬ್ರಹ್ಮಾಸ್ತ್ರವನ್ನು ಬಲ್ಲವನು, ಬುದ್ಧಿವಂತನು, ಮಹಾಮಾಯಾವಿ, ಮಹಾಬಲನು. ಸಂಗ್ರಾಮದಲ್ಲಿ ಮರುಣನ ಸಮೇತ ದೇವತೆಗಳನ್ನು ಸಹ ಮೂರ್ಛಿತರನ್ನಾಗಿ ಮಾಡುವನು. ಮಹಾಕೀರ್ತಿವಂತನೇ, ಶೂರನೇ, ರಥ ಸಮೇತ ಅವನು ಅಂತರಿಕ್ಷದಲ್ಲಿ ಸಂಚರಿಸುತ್ತಿದ್ದರೆ ಸೂರ್ಯನು ಮೇಘಗಳಲ್ಲಿ ತೇಲಿ ಹೋಗುವಂತೆ ಅವನ ಗಮನವೇ ತಿಳಿಯುವುದಿಲ್ಲ ಎಂದು ನುಡಿದನು. ದುರಾತ್ಮನಾದ ಶತ್ರುವಿನ ಮಾಯಾಪರಾಕ್ರಮವನ್ನು ಅರಿತವನಾಗಿ ರಾಮನು ಕೀರ್ತಿ ಸಂಪನ್ನನಾದ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಕಪಿರಾಜನ ಸೈನ್ಯವಲ್ಲವೆಲ್ಲದರೊಡನೆ ಹನುಮಂತನೇ ಮೊದಲಾದ ಸೇನಾ ನಾಯಕರೊಡನೆ ವೃಕ್ಷರಾಜನಾದ ಜಾಂಬವಂತನೊಡನೆಯೂ ಅವನ ಸೈನ್ಯದೊಡನೆಯೂ ಕೂಡಿ ಆ ಮಾಯಾ ಬಲ ವಿಶಾರದನಾದ ರಾಕ್ಷಸ ಪುತ್ರನನ್ನು ಜಯಿಸು. ಮಹಾತ್ಮನಾದ ಆ ರಾಕ್ಷಸನು ಅಂದರೆ ಮಹಾತ್ಮನಾದ ಈ ರಾಕ್ಷಸನು ಅಂದರೆ ವಿಭೀಷಣನು ಆ ಪ್ರದೇಶದನ್ನು ಬಲ್ಲವನಾಗಿ ತನ್ನ ಮಂತ್ರಿಗಳೊಡಗೂಡಿ ನಿನ್ನ ಹಿಂದೆಯೇ ಬರುವನು ಎಂದು ಹೇಳಿದನು. ರಾಮನ ಮಾತು ಕೇಳಿ ಲಕ್ಷ್ಮಣನು ಉತ್ತಮವಾದ ಧನುಸ್ಸನ್ನು ತೆಗೆದುಕೊಂಡನು. ಭಯಂಕರ ಪರಾಕ್ರಮಿಯಾದ ವಿಭೀಷಣನು ಬೇರೊಂದು ಧನುಸ್ಸನ್ನು ತೆಗೆದುಕೊಂಡನು. ಕವಚವನ್ನು ಧರಿಸಿ ಖಡ್ಗವನ್ನು ತೊಟ್ಟು ಬಾಣ ಸಮೇತ ಇರುವ ಬಂಗಾರದ ಬಿಲ್ಲನ್ನು ಧರಿಸಿ ಸಿದ್ಧನಾಗಿ ಸಂತೋಷಚಿತ್ತನಾಗಿ ಲಕ್ಷ್ಮಣನು ರಾಮನ ಪಾದಗಳನ್ನು ಮುಟ್ಟಿ, ಈಗ ನನ್ನ ಧನುಸ್ಸಿನಿಂದ ಬಿಡಲ್ಪಟ್ಟ ಬಾಣಗಳು ರಾವಣೆಯನ್ನು ಭೇದಿಸಿ ಹಂಸಗಳು ಸರೋವರಕ್ಕೆರಗುವಂತೆ ಲಂಕೆಯಲ್ಲಿ ಬೀಳುವವು. ಆಗಲೇ ನನ್ನ ಧನುಸ್ಸಿನ ಎದೆಯಿಂದ ಬಿಡಲ್ಪಟ್ಟ ನನ್ನ ಬಾಣಗಳು ಆ ಘಾತುಕನ ಶರೀರವನ್ನು ಭೇದಿಸಿ ಅವನನ್ನು ಕೊಂದು ಹಾಕುವವು ಎಂದನು.
ಕಾಂತಿವಂತನಾದ ಆ ಲಕ್ಷ್ಮಣನು ಅಣ್ಣನೆದುರಿಗೆ ಈ ಮಾತು ಹೇಳಿ ರಾವಣಿಯ ವಧೆಯನ್ನು ಕೋರುತ್ತಾ ಬೇಗನೆ ತೆರಳಿದನು. ಅಣ್ಣನ ಪಾದಗಳಿಗೆ ನಮಸ್ಕರಿಸಿ ಪ್ರದಕ್ಷಿಣೆ ಮಾಡಿ ರಾವಣಿಯಿಂದ ಪಾಲಿತವಾದ ನಿಕುಂಭಿಲಾಲಯಕ್ಕೆ ತೆರಳಿದನು. ಅಣ್ಣನ ಸ್ವಸ್ತಿ ವಾಚನವನ್ನು ಪಡೆದು ವಿಭೀಷಣನೊಡಗೂಡಿ ಪ್ರತಾಪಶಾಲಿಯಾದ ರಾಜಪುತ್ರ ಲಕ್ಷ್ಮಣನು ತ್ವರೆಯಿಂದ ಹೋದನು. ಅನೇಕ ಸಹಸ್ರ ವಾನರರಿಂದ ಕೂಡಿದ ಹನುಮಂತನು ಮಂತ್ರಿಗಳೊಡಗೂಡಿ ವಿಭೀಷಣನು ಲಕ್ಷ್ಮಣನನ್ನು ಹಿಂಬಾಲಿಸಿದರು. ವೇಗದಿಂದ ಬರುತ್ತಿದ್ದ ದೊಡ್ಡ ಕಪಿಸೈನ್ಯದಿಂದ ಕೂಡಿ ವೃಕ್ಷರಾಜನ ಸೈನ್ಯವು ಆಗಲೇ ದಾರಿಯಲ್ಲಿ ನಿಂತಿರುವುದನ್ನು ಕಂಡನು. ಸೂರ್ಯವಂಶ ಕುಮಾರನಾದ ಲಕ್ಷ್ಮಣನು ಬಹಳ ದೂರ ಹೋಗಿ ರಾಕ್ಷಸರಾಜನ ಸೈನ್ಯವು ವ್ಯೂಹರಚನೆಯಿಂದ ಅಲ್ಲಿಂದ ವ್ಯೂಹರಚನೆಯಿಂದ ನಿಂತಿರುವುದನ್ನು ದೂರದಿಂದಲೇ ಕಂಡನು. ಶತ್ರುಮರ್ದನನಾದ ರಘುನಂದನನು ಧನುರ್ಧಾರಿಯಾಗಿ ಆ ಮಾಯಾ ಯೋಗವನ್ನು ಪಡೆದಿದ್ದ ಇಂದ್ರಜಿತ್ತು ಇದ್ದಲ್ಲಿಗೆ ಬಂದು ಸೇರಿ ಬ್ರಹ್ಮನ ವರಪ್ರಕಾರ ಅವನನ್ನು ಜಯಿಸಲು ಸಿದ್ಧನಾಗಿ ನಿಂತನು. ಪ್ರತಾಪಶಾಲಿಯಾದ ಆ ರಾಜಪುತ್ರನು ವಿಭೀಷಣನೊಡನೆಯೂ ವೀರನಾದ ಅಂಗದನೊಡನೆಯೂ ವಾಯುಕುಮಾರನೊಡನೆಯೂ ನಿಂತನು. ನಾನಾ ವಿಧದ ಪ್ರಕಾಶಮಾನವಾದ ಆಯುಧಗಳಿಂದಲೂ ವಿಸ್ತಾರವಾದ ಧ್ವಜಗಳಿಂದಲೂ ಮಹಾರಥಗಳಿಂದಲೂ ನಿಬಿಡವಾಗಿ ಶತ್ರುಗಳಿಗೆ ಅತ್ಯಂತ ಭಯಂಕರವಾಗಿ ಅಸಮಾನ ವೇಗವುಳ್ಳದ್ದಾಗಿ ಅಂಧಕಾರದಂತಿದ್ದ ಶತ್ರು ಸೈನ್ಯವನ್ನು ಒಳಹೊಕ್ಕನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತ ಐದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.